ಷಂಡ ಇವನು. ಇವನ್ ಮುಖದಲ್ಲಿ ನೋಡಿ, ಮೀಸೆ ಇಲ್ಲ ಇವನಿಗೆ, ಗಂಡಸ್ತನ ಇಲ್ಲ ಇವನ ಹತ್ರ. ನಾನು ಬೆಳ್ತಂಗಡಿಗೆ ಬಂದು, ಮುಂಬೈಯಿಂದ ಬಂದು ಬೆಳ್ತಂಗಡಿಯಲ್ಲಿ ಒಂದು ಹಿಂದೂ ಧರ್ಮದ ಪರವಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ಈ ತಾಲೂಕಿನಲ್ಲಿ ಬಿಜೆಪಿಯ MLA ಇರಲಿಲ್ಲ, ಯಾವುದೇ ಸಂಘಟನೆಗಳ ಚಟುವಟಿಕೆಗಳು ನಡೀತಾ ಇರಲಿಲ್ಲ. RSSನ ಸ್ವಯಂ ಸೇವಕರೆಲ್ಲ ಅಲ್ಲಿ ಶಾಖೆಗಳನ್ನು ಮಾತ್ರ ಮಾಡ್ತಿದ್ದದ್ದು. ಸನ್ಮಾನ್ಯ ವಸಂತ ಬಂಗೇರು ಬಿಜೆಪಿ ಬಿಟ್ಟು ಹೋದ ಮೇಲೆ ಬರೇ ನಾನು ಬೊಂಬೈಯಿಂದ ಬರುವಾಗ 4000 ಓಟಿತ್ತು ಬಿಜೆಪಿಗೆ. 2-3 ವರ್ಷದ ಹೋರಾಟದಲ್ಲಿ ನಾವು ಬಿಜೆಪಿಯನ್ನು ಇಲ್ಲಿ ಗೆಲ್ಲಿಸುವ ಮಟ್ಟಿಗೆ ನಾವು ಹೋರಾಟವನ್ನು ಮಾಡಿದ್ದೇವೆ. ಯಾವ ರೀತಿಯ ಹೋರಾಟವನ್ನು ಮಾಡಿದ್ದೇವೆ. ಆಗ ಈ ಬಚ್ಚ ಹರೀಶ್ ಪೂಂಜ ಇರ್ಲೇ ಇಲ್ಲ ಬೆಳ್ತಂಗಡಿ ತಾಲೂಕಿನಲ್ಲಿ, ಹುಟ್ಟಿದಾನೆ ಇಲ್ಲ ಅಂತ ಗೊತ್ತಿಲ್ಲ ಆವತ್ತಿನಲ್ಲಿ ನನಗೆ. ನಿಮ್ಗೆ ಮೊನ್ನೆ ನಿಮ್ಮ ಗಾಡಿ ಪಂಚರ್ ಮಾಡಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರಿದು. ನಿಮ್ಗೆಲ್ಲ ಗಾಡಿ ಪಂಚರ್ ಮಾಡಿ ನಿಮ್ಮೆಲ್ಲ ತಲೆ ಹೊಡಿಬೇಕಿತ್ತು. ಭಾರತ ವಿಶ್ವಕ್ಕೆ ಗುರುವಾಗಬೇಕು. ಏನು ವಿಶ್ವಕ್ಕೆ ಗುರುವಾಗ್ತದೆ ಸ್ವಾಮಿ ಇದು? ವಿಶ್ವ ಸರ್ವನಾಶ ಆಗಿ ಹೋಗ್ತದೆ.
ನೀವು ಮೊನ್ನೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಹಿಂದೆ ಯಾವ ಕಾರಣಕ್ಕೆ ನೀವು ಅವರನ್ನು ಬೆಂಬಲಿಸಿದ್ರಿ? ಮಹೇಶ್ ಶೆಟ್ಟಿ ಅವರದ್ದು ನಾನು ನೇರ ಹೇಳ್ತೇನೆ, 20% ಹಿಂದುತ್ವ, 80% ರೌಡಿಸಮ್ ಅವರು. ಅವರ ಕೆಲಸನೇ ಇದು, ತೇಜೋವಧೆ ಮಾಡುವಂಥದ್ದು. ಅವರನ್ನು ಯಾರನ್ನು ಬಿಟ್ಟಿದ್ದಾರೆ ಅವರು? ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದೇ ಉಜಿರೆಯಲ್ಲಿ ಅಲ್ಲಿ ಇಲ್ಲಿ ಅಂಗಡಿಯಲ್ಲಿ ಕೂತಿರುವಾಗ ಈ ಹುಡುಗನನ್ನು ಹಿಂದೂ ಸಂಘಟನೆಯಲ್ಲಿ ತೊಡಗಿಸಿದ್ರೆ ಸಂಘಟನೆ ದೊಡ್ಡ ಗಟ್ಟಿ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಹೌದು, ಹಿಂದುತ್ವ ಕೆಲಸ ಮಾಡಿಸಿದ್ದಾರೆ. ಅವಾಗ ಹಿಂದೂ ಸಂಘಟನೆಯಲ್ಲಿ ಇಡೀ ಅವರ ಬೈಕಿನಲ್ಲೇ ಕೂತು ಇಡೀ ಊರು ಊರು ತಿರುಗಿ ಹಿಂದೂ ಜಾಗರಣ ವೇದಿಕೆಯನ್ನು ಕಟ್ಟಿದ್ರಿ. ಮತ್ತೇನು ಮಾಡಿದ್ರಿ ನೀವು? ಇದೇ ಮೋಹನ್ ರಾವ್ ಕಲ್ಮಂಜರವರನ್ನು ತೇಜೋವಧೆ ಮಾಡಿದ್ರು ನೀವು. ಒಂದು ಏಕವಚನದಲ್ಲಿ ಮಾತಾಡುವಂತ ಪರಿಸ್ಥಿತಿಗೆ ತಂದ್ರೆ ಅವರನ್ನು ಸಹ. ಪಡ್ವೆಟ್ ನಾಯರು ದೇವರಂತ ಮನುಷ್ಯ ಉಜಿರೆಯಲ್ಲಿ, ಅವರನ್ನು ನೀವು ಇಡೀ ಸಮಾಜದ ಮುಂದೆ ಏಕವಚನದಲ್ಲಿ ಅವನು ಇವನು ಅಂತೇಳಿ ಕಣ್ಣೀರಿಟ್ಟಿದ್ದಾರೆ ಅವರು. ಕಾಂಗ್ರೆಸ್ನಲ್ಲಿ ಹೋಗಿದ್ದೀರಾ ಇಲ್ವಾ ಕೇಳಿದಕ್ಕೆ ಕಾಂಗ್ರೆಸ್ ಅಲ್ಲಿ ಹೋಗಿದ್ದೀರಿ. ಕೊನೆಗೆ ಮಾತಾಡಿ ಯಾರು ಹೇಳಿದ್ರಿ SDPIಗೆ ಬೇಕಾದ್ರೆ ನಾನು ಪ್ರಚಾರಕ್ಕೆ ಹೋಗ್ತೇನೆ ಅಂತ ಹೇಳಿ. ಅಂದ್ರೆ ಇವರಿಗೆ ಕರೆಕ್ಟ್ ಕ್ಲಿಯರ್ ಆಗಿದೆ, ಹರೀಶ್ ಪೂಂಜ ಕೆಲಸ ಮಾಡಲಿಲ್ಲ ಅನ್ನುವಂತ ವಿಷಯ ಅಲ್ಲ, ಹರೀಶ್ ಪೂಂಜ ಹಿಂದುತ್ವಕ್ಕೆ ಕೆಲಸ ಮಾಡಲಿಲ್ಲ ಅನ್ನುವಂತ ವಿಷಯ ಅಲ್ಲ. ಒಟ್ಟಾರೆಯಾಗಿ ನಾನು SDPIಗೆ ಬೇಕಾದ್ರೆ ಹೋಗಿ ಕೇಳ್ತೇನೆ ಅಂತ ಹೇಳಿದ್ರೆ ನಮ್ಗೆ ಹರೀಶ್ ಪೂಂಜ ಅಂದ್ರೆ ನೋಡಿದ್ರೆ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹರೀಶ್ ಪೂಂಜ ನನ್ನ ಎದುರು ಒಂದು ಸಣ್ಣ ವ್ಯಕ್ತಿ, ಒಂದು ಸಣ್ಣ ಪ್ರಾಯದಲ್ಲಿ ಬಂದು ದೊಡ್ಡ ನಾಯಕನಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಈಗ ಇದ್ದಾರೆ. ಅದನ್ನು ನೋಡಿ ನಂಜಿನಿಂದ ಹೇಳುವಂತಹ ಮಾತು. ಇವರು ಬಿಜೆಪಿಯಲ್ಲಿ ನನಗೆ ಸೀಟ್ ಬೇಕು ಸೀಟ್ ಬೇಕು ಅಂತ ಕೇಳಿದವರಲ್ವಾ? 2008ರಿಂದ 2014 ಚುನಾವಣೆ ಪ್ರಭಾಕರ್ ಬಂಗೇರನ್ನು ಸೋಲಿಸಿದ್ದೇ ಇವರು. ಇವರು ಬಿಜೆಪಿಯನ್ನು ಜಯ ನಾನು ಹೇಳಿದ್ರು 4000 ಓಟಿತ್ತು, ನಾನು ಮುಂಬೈಯಿಂದ ಬರುವಾಗ ಬೆಳ್ತಂಗಡಿ ತಾಲೂಕಿನ 4000 ಓಟಿತ್ತು ಅಂತ ಹೇಳಿದ್ರು. 4000 ಓಟಿದ್ರೆ ಇವರೊಬ್ಬರು ಬಂದು ಇಲ್ಲಿ ಇಷ್ಟೆಲ್ಲ ಮಾಡಿದಲ್ಲ. ದುಡ್ದವರಿದ್ದಾರೆ, ಪ್ರತಾಪ್ ಸಿಂಹ ನಾಯಕರು ಇದ್ದಾರೆ, ಪ್ರಸಾದ್ ಇದ್ದಾರೆ, ಹಳೆಯ ತಲೆಗಳು ತುಂಬಾ ಜನ ಇದ್ದಾರೆ ಬಿಜೆಪಿಗೋಸ್ಕರ ದುಡ್ದವರು. ಎಲ್ಲರನ್ನು ತುಳಿದದ್ದಿ. ಇವ್ರು ಏನ್ ಮಾಡಿದ್ದಾರೆ? ಇದೇ ಅಗರ್ತರು, ಸುಬ್ರಹ್ಮಣ್ಯ ಅಗರ್ತರು, ಅವರು ಹಿಂದುತ್ವಕ್ಕೋಸ್ಕರ ಏನೇನು ಕೆಲಸ ಮಾಡಿದ ನಮ್ಮ ಹುಡುಗರ ಕೇಸುಗಳನ್ನು ಫ್ರೀಯಾಗಿ ನಡೆಸಿಕೊಡುವಂತಹ ಸುಬ್ರಹ್ಮಣ್ಯ ಅಗರ್ತರು ಇದೇ ಜಿಲ್ಲಾ ಪಂಚಾಯತ್ಗೆ ಚುನಾವಣೆಯಲ್ಲಿ ನಿಂತರು. ಇದೇ ನಮ್ಮ ಇಲ್ಲಿ ಕಣಿಯೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನಿಂತರು. ಇದೇ ಸಾಹುಲ್ ಹಮೀದ್ನ ಪರವಾಗಿ ಇವರು ಮತ ಕೇಳಿದ್ದಾರೆ. ಸಾಕ್ಷಿ ಇದೆ. ವಿಠಲ್ ಶೆಟ್ಟರ್ ಇದ್ದಾರೆ. ವಿಠಲ್ ಶೆಟ್ಟರ್ಗೆ ಫೋನ್ ಮಾಡಿ ನಾ ನಮ್ಮ ಎದುರು ಲಾಯಿ ಉಲ್ಟೋ ಅಂತ ಆಕೆ ನೋಡ್ತಿ ಸಾವುಲು ಮಾಡ್ಲೆ ಒಟ್ಟು ಇವ್ರು ಹೇಳಿದ್ದಾರೆ.
ಇಂಥ ಆವಾಗ ಅವ ಮತ ಅಂದ ಎದುರಿನವನು ಯಾರು? ಹಿಂದುತ್ವವಾದಿ ಅವನು, ಹಿಂದೂ ಅವನು. ಇವರು ಯಾರ ದಾರಿ ತಪ್ಪಿಸುದು? ಸಮಾಜದ ದಾರಿ ತಪ್ಪಿಸುದು. ಇವರು ಚುನಾವಣೆಗೆ ರೆಡಿ ಆಗ್ತಿದ್ದಾರೆ, ನನ್ನ ಎದುರಲ್ಲೊಬ್ಬ ಲೀಡರ್ ಆಗ್ತಾ ಇದ್ದಾನೆ, ಇವರನ್ನು ಹೇಗೆ ಮುಗಿಸುವುದು? 16ರವರೆಗೆ ಇವರಿಗೆ ಮಾತಾಡ್ಲಿಕ್ಕೆ ಬೇರೆ ಜನ ಇದ್ರು. ಇವರು ಕೇಸರಿ ಹೋಯ್ತು, ಬಿಳಿ ಬಟ್ಟೆ ಬಂತು ಇವರ ಮೇಲೆ. ಆ ಬಿಳಿ ಬಟ್ಟೆ ಬಂದ ನಂತರ ಇವರು ಯಾರನ್ನು ಮೊದಲು ಬೈತಾ ಇದ್ರೋ ಅವರನ್ನು ಬಿಟ್ಟು ಹರೀಶ್ ಪೂಂಜರನ್ನು ಇಟ್ಕೊಂಡು ಇವರಿಗೆ ಒಟ್ಟು ಸಮಾಜದಲ್ಲಿ ನಾನು ಜೀವಂತವಾಗಿ ಇದ್ದೇನೆ ಅನ್ನೋದನ್ನು ತೋರಿಸಲಿಕ್ಕೆ ಇನ್ನೊಬ್ಬರನ್ನು ಬೈಬೇಕು. ಇನ್ನೊಬ್ಬರನ್ನು ಬೈದು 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 ಅವನನ್ನು ತೇಜೋವಧೆ ಮಾಡಿ ನಾನೊಬ್ಬ ನಾಯಕ ಅಂತ ಹೇಳುದು. ಇವರು ಅಷ್ಟು ದೊಡ್ಡ ವ್ಯಕ್ತಿ ಹರೀಶ್ ಪೂಂಜರ ವಿರುದ್ಧ ಇವರಿಗೆ ಅಷ್ಟೆಲ್ಲ ಬೇಜಾರು ಇತ್ತಂತಂದ್ರೆ ಪಕ್ಷೇತರವಾಗಿ ಪುತ್ತಿಲನಾಗಿ ನಿಲ್ಬೇಕಿತ್ತು ಚುನಾವಣೆಗೆ. ತಾಕತ್ತಿದ್ರೆ ಅದನ್ನು ಮಾಡಬೇಕಿತ್ತು. ಇವರ ಯೋಗ್ಯತೆಗೆ ಎಷ್ಟು ಓಟು ಬೀಳ್ತಿತ್ತು ಗೊತ್ತಾಗ್ತಿತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ.